ದೇಶ ದೇಶವ ಸುತ್ತಿ ದೇಹಾಯಾಸಗೊಳಿಸದೆ ಕಾಮ್ಯಕರ್ಮ ದುರಾಶೆಗೊಳಗಾಗದಲೆ ಬ್ರಹ್ಮಾದ್ಯಖಿಲ ಚೇತನರು. ಭೂಸಲಿಲ ಪಾವಕ ಸಮೀರಾಕಾಶ ಮೊದಲಾದಖಿಲ ತತ್ವ ಪರೇಶ ಗಿಮಗಧಿಷ್ಠಾನವೆಂದರಿದರ್ಚಿಸನವರತ.
ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತಹಾರ್ದೋಚ್ಛತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಪಿತೃಗಣ ಸಂಧಿ ಪದ್ಯ 22. ದೇಶ ದೇಶವ ಸುತ್ತಿ ದೇಹಾಯಾಸಗೊಳಿಸದೆ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಪೃಥ್ವ್ಯಾದಿ ಪಂಚಭೂತಗಳು, ಬ್ರಹ್ಮಾದಿ ಅಖಿಳ ಚೇತನ ವರ್ಗ ಇವೆಲ್ಲವೂ ಆ ಪರಾತ್ಮನಿಗೆ ಅಧಿಷ್ಠಾನಗಳು ಎಂದರಿತು ಆಯಾಯ ಅಧಿಷ್ಠಾನಗತ ಭಗವದ್ರೂಪಗಳನ್ನು ನಿರಂತರ ಪೂಜಿಸಬೇಕೆಂದು ತಿಳಿಸುತ್ತಾರೆ. ಕಾಮ್ಯ ಕರ್ಮಗಳನ್ನು ತೊರೆದು ಚರಾಚರಾತ್ಮಕವಾದ ಈ ಜಗತ್ತಿನಲ್ಲಿ ಸರ್ವಾಧಿಷ್ಠಾನಗಳಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವ ಆ ಪರೇಶನನ್ನು ಸಂಸ್ಮರಣಪೂರ್ವಕ ಅರ್ಚಿಸೆಂದು ತಿಳಿಸುತ್ತಾರೆ. ತೀರ್ಥಕ್ಷೇತ್ರ ಯಾತ್ರೆಯು ಸತ್ಕರ್ಮವೆನಿಸುವುದು. ಆದರೆ ಕ್ಷೇತ್ರಜ್ಞವಾದ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಆಯಾಯ ಕ್ಷೇತ್ರಗತ ತೀರ್ಥಾಭಿಮಾನಿ ದೇವತೆಗಳು, ನದಿಯಭಿಮಾನಿ ದೇವತೆಗಳು ಆ ದೇವತಾಂತರ್ಗತ ದೇವದೇವೇಶನನ್ನು ನೆನೆಯದೆ ಕೇವಲ ಯಾಂತ್ರಿಕವಾಗಿ ದೇಶ ದೇಶವ ಸುತ್ತುವುದರಿಂದ ಯಾವ ಪ್ರಯೋಜನವೂ ಇಲ್ಲ, ಸತ್ಫಲಪ್ರದವಾಗುವುದಿಲ್ಲ. ಅಂತಹ ಕ್ಷೇತ್ರಾಟನೆಯಿಂದ ಶರೀರ ದಂಡನೆ ಅಷ್ಟೇ. ಅನೇಕ ಅಭೀಷ್ಟಗಳನ್ನು ಇಟ್ಟುಕೊಂಡು ಮಾಡುವ ಕರ್ಮಗಳೆಲ್ಲವೂ ಕಾಮ್ಯಕರ್ಮಗಳು. ಈ ಕಾಮ್ಯಕರ್ಮಗಳು ಭಗವತ್ ಪ್ರೀತಿಗೆ ಕಾರಣವಾಗುವುದಿಲ್ಲ. ಕರ್ಮಗಳು ಫಲಾಪೇಕ್ಷಾರಹಿತವಾಗಿದ್ದು ಕೇವಲ ಭಗವತ್ ಪ್ರೀತಿಗಾಗಿ ಇರಬೇಕು. ಅದರಿಂದ ಶ್ರೀಶನ ಪರಮಾನುಗ್ರಹ ಪ್ರಾಪ್ತಿ. ಕಾಮ್ಯಕರ್ಮಗಳಿಗೆ ಫಲರೂಪವಾಗಿ ತಾತ್ಕಾಲಿಕ ಭೋಗಭಾಗ್ಯಗಳು ಪ್ರಾಪ್ತವಾಗುವವು. ಆ ಭೋಗ ಕ್ಷೀಣವಾದ ನಂತರ ಪುನಃ ಕ್ಲೇಶಾದಿಗಳೇ ಪ್ರಾಪ್ತಿ. ಚತುರ್ವಿಂಶತಿ ತತ್ವಗಳಿಂದ ನಿರ್ಮಿಸಲ್ಪಟ್ಟ ಈ ಪ್ರಪಂಚವು ಚರಾಚರಾತ್ಮಕವಾದದ್ದು. ಅಂತೆಯೇ ಪಿಂಡಾಂಡ ರೂಪವಾದ ಈ ಶರೀರವೂ ಸಹ ಚತುರ್ವಿಂಶತಿ ತತ್ವಗಳಿಂದ ನಿರ್ಮಿತವಾಗಿದೆ. ಈ ಚತುರ್ವಿಂಶತಿ ತತ್ವಗಳಲ್ಲಿ ಭೂತ ಪಂಚಕಗಳಿಂದ ಈ ಶರೀರವು ನಿರ್ಮಿತವಾಗಿರುವುದರಿಂದ ಈ ದೇಹಕ್ಕೆ ಪಾಂಚಭೌತಿಕ ಶರೀರವೆಂದು ಹೆಸರು. ಈ ಪಂಚಭೂತಗಳಲ್ಲಿ ಅವ್ಯಕ್ತ್ಯಾದಿ ಇತರ 19 ತತ್ವಗಳು ಅಡಕವಾಗಿವೆ. ಆ ರಮಾವರನಿಗೆ ಪರೇಶನೆಂದು ಹೆಸರು. ಶ್ರೀಲಕ್ಷ್ಮಿಗೂ ನಿಯಾಮಕನಾದ ಪರೇಶನಿಗೆ ಚತುರ್ವಿಂಶತಿ ತತ್ವಗಳು ತತ್ವೇಶರು ಮುಖ್ಯ ಅಧಿಷ್ಠಾನಗಳು. ಆ ಅಧಿಷ್ಠಾನಾಂತರ್ಗತ ಅಪ್ರಮೇಯನು ಅನವರತ ಜ್ಞಾನಾನುಸಂಧಾನಪೂರ್ವಕವಾಗಿ ಅವನನ್ನು ಅರ್ತು ಅರ್ಚಿಸಬೇಕೆಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.